ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಹೈಟೆಕ್ ಕ್ಯಾಂಟೀನ್ಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಮೃದ್ಧಿ ಮಂಜುನಾಥ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹೈಟೆಕ್ ಕ್ಯಾಂಟೀನ್ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಸಮೃದ್ಧಿ ಮಂಜುನಾಥ್. ಮುಳಬಾಗಿಲು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಶಾಸಕರ ಅನುದಾನದಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ವೆಚ್ಚದಲ್ಲಿ ಕ್ಯಾಂಟೀನ್ ಕಟ್ಟಡ ನಿರ್ಮಿಸಲು ಯೋಜನೆ ರೂಪಿಸಲಾಗಿದೆ. ಕೇವಲ ಮೂರು ತಿಂಗಳ ಒಳಗೆ ಕಾಮಗಾರಿ ಪೂರ್ಣಗೊಳಿಸಿ ಮಕ್ಕಳ ಹಿತದೃಷ್ಟಿಯಿಂದ ಕ್ಯಾಂಟೀನ್ ನಿರ್ಮಿಸಿ ರಿಯಾಯಿತಿ ದರದಲ್ಲಿ ತಿಂಡಿ ಮತ್ತು ಊಟ ನೀಡಲು ಅವಕಾಶ ಕಲ್ಪಿಸಲಾಗುತ್ತದೆ ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿವಸ ನಮ್ಮ ನಗರದ, ನಮ್ಮ ತಾಲೂಕಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈಗಾಗಲೇ ಲಾಸ್ಟ್ ಟೈಮ್ ಮನವಿ ಕೊಟ್ಟಿದ್ರು. ಸುಮಾರು ಜನ, ಸಾವಿರದ ಇನ್ನೂರು ಜನ ಮಕ್ಕಳಿದ್ದೀವಿ. ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ಆಚೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ ಬೇಗ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಇಲ್ಲ, ತಿಂಡಿ ವ್ಯವಸ್ಥೆ ಇಲ್ಲ ಅಂತೇಳಿ ಮನವಿ ಕೊಟ್ಟಿದ್ರು. ಒಂದು ಆಡಿಟೋರಿಯಂ ಇಲ್ಲ, ಕೂತ್ಕೊಳ್ಳೋಕೆ ಚೇರ್ ಇಲ್ಲ ಅಂತ ಒಂದು ಮನವಿನ ಕೊಟ್ಟಿದ್ರು. ಅದನ್ನು ಸ್ವೀಕಾರ ಮಾಡಿ ಈ ಕಾಲೇಜಿನ ಒಬ್ಬ ಅಧ್ಯಕ್ಷರಾಗಿ ನಾನು ಇಲ್ಲೇನು ಬಡ ಮಕ್ಕಳು ಹಳ್ಳಿಗಾಡು ಪ್ರದೇಶದಿಂದ ಬರ್ತಾರೆ, ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಕ್ಕಂಥ ಕರ್ತವ್ಯವನ್ನು ಹೊಂದ್ಕೊಂಡು ಈಗಾಗಲೇ ನಿನ್ನೆ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಆಸನ ವ್ಯವಸ್ಥೆಯನ್ನು ಮಾಡಿ ಇವತ್ತು ಒಂದು ಹೈಟೆಕ್ ಕ್ಯಾಂಟೀನ್, ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವ ಕಾಲೇಜಲ್ಲೂ ಕ್ಯಾಂಟೀನ್ ಇಲ್ಲ, ಹೈಟೆಕ್ ಕ್ಯಾಂಟೀನ್ ಮಾಡಿ ಇವತ್ತು ಗುದ್ಲಿ ಪೂಜೆ ಮಾಡಿ ಕೇವಲ ಎರಡು ತಿಂಗಳ ಕ್ಯಾಂಟೀನ್ ಓಪನ್ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಮ್ಮೆಲ್ಲ ನಾಯಕರು ಒಟ್ಟುಗೂಡಿ ಬಂದು ಈ ಶುಭ ಸಂದರ್ಭವನ್ನು ಪೂಜೆ ಮಾಡೋ, ಭೂಮಿ ಪೂಜೆ ಮಾಡೋ ಮುಖಾಂತರವಾಗಿ ಈ ಕ್ಯಾಂಟೀನ್ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಶುಭ ಗಳಿಗೆಯಲ್ಲಿ ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಮತ್ತೆ ಪೂಜೆಗೆ ಬರಬೇಕು. ಈಗಾಗಲೇ ಕಾಲೇಜಿಗೆ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಲೆಟ್ರ್ ಕೂಡ, ಕಾಂಟ್ರಾಕ್ಟ್ ಲೆಟ್ರ್ ಕೂಡ ಬಂದಿದೆ. ಅದು ಥರ್ಡ್ ಫ್ಲೋರಲ್ಲಿ ಒಂದು ಒಂದು ಕಟ್ಟಲಿಕ್ಕೆ ಏನು ವ್ಯವಸ್ಥೆ ಕಟ್ಟಲಿಕ್ಕೆ ಒಂದು ಬಂದಿದೆ. ಎರಡು ಕೋಟಿ ಒಂದು ಇಪ್ಪತ್ತು ಲಕ್ಷ ಬಂದಿದೆ. ಸೊ ಅದ್ರ ಸುಸೂತ್ರವಾಗಿ ಒಳ್ಳೆ ಒಳ್ಳೆ ಹೈಟೆಕ್ ಇದನ್ನು ಕಟ್ಟಲಿಕ್ಕೆ ವ್ಯವಸ್ಥೆನ ಮಾಡ್ಕೊಂಡು ಬಂದಿದ್ದೀವಿ. ಈ ವಾರದಲ್ಲಿ ಮತ್ತೆ ಅದಕ್ಕೆ ಬರಬೇಕಾಗುತ್ತೆ. ಸೊ ಅದರಿಂದ ಈ ಸಂದರ್ಭಕ್ಕೆ ಈ ಒಂದು ಇದಕ್ಕೆ ಎಲ್ಲ ಹಳ್ಳಿಗಾಡಿನ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಬೆಳಗ್ಗೆ ಯಾರು ಬರ್ತೀರೋ ಈ ಉಪಹಾರವನ್ನು ಸೇರಿಸಿ ಮಧ್ಯಾಹ್ನ ಊಟವನ್ನು ಸೇರಿಸಿ ಇದನ್ನು ಅನುಕೂಲ ಪಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ.